ದೇವರಿಗೂ ದೇವತೆಗಳಿಗೂ ಏನು ವ್ಯತ್ಯಾಸ ಅಂತಂದರೆ, ಸೂರ್ಯ, ಚಂದ್ರ, ಭೂಮಿ, ಆಕಾಶ ಎಷ್ಟು ಅಂತರಗಳಿದೆಯಲ್ಲ ಅಷ್ಟು ಅಂತರ. ಈಗ ಭೂಮಿಗೂ ಆಕಾಶಕ್ಕೂ ಎಷ್ಟು ಅಂತರ ಇದೆ ಅಂತ ಕೇಳಿದ್ರೆ ಹೇಳೋಕ್ಕಾಗುತ್ತಾ? ಹಾಗೆ ದೇವತೆಗಳಿಗೂ ದೇವರಿಗೂ ತುಂಬ ವ್ಯತ್ಯಾಸ ಇದೆ. ಈ ಒಂದು ಜ್ಞಾನವನ್ನು ತಿಳ್ಕೊಂಡು ಬಿಟ್ಟರೆ ಸಾಕು, ಅವನು ಒಬ್ಬ ದೊಡ್ಡ ಆಧ್ಯಾತ್ಮಿಕ ಜ್ಞಾನಿ ಆಗ್ತಾನೆ. ದೇವರಂದರೆ ಯಾರು, ದೇವತೆಗಳು ಅಂತಂದರೆ ಯಾರು, ನಾವು ಯಾರನ್ನು ಪೂಜೆ ಮಾಡಬೇಕು, ನಾವು ಯಾರನ್ನು ಪೂಜೆ ಮಾಡಬಾರ್ದು. ದೇವರು ಅನ್ನುವಂತಹ ಒಂದು ಶಬ್ದಕ್ಕೆ ಯಾರು ಅರ್ಥಗರ್ಭಿತವಾದಂತಹ ಸಮಂಜಸವಾದಂಥ ಉತ್ತರವನ್ನು ಕಂಡುಕೊಳ್ತಾರೆ ಅವನೇ ಯೋಗಿ, ಅವನೇ ಮಹರ್ಷಿ, ಅವನೇ ಭಕ್ತ, ಅವನೇ ನಿಜವಾದಂಥ ದೇವದಾಸ, ಅವನೇ ನಿಜವಾದಂತಹ ಜ್ಞಾನಿ, ಆಧ್ಯಾತ್ಮಿಕ ಜ್ಞಾನಿ. ಒಂದು ವಿಷಯ ತಿಳ್ಕೊಂಡ್ರೆ ಸಾಕು, who is God, where is God, how is God. ದೇವರು ಯಾರು, ದೇವರು ಹೇಗಿದ್ದಾನೆ, ದೇವರು ಎಲ್ಲಿದ್ದಾನೆ, ಇಷ್ಟು ತಿಳ್ಕೊಂಡ್ರೆ ಅವನೊಬ್ಬ ಪರಿಪೂರ್ಣ ಪರಮಜ್ಞಾನಿ. ಇಷ್ಟು ತಿಳ್ಕೊಳ್ಳೋಕ್ಕಾಗ್ದಲೇ ನಾವಿವತ್ತು ನೂರಾರು ದೇವರುಗಳನ್ನ ಪೂಜೆ ಮಾಡ್ತಾ ಇದ್ದೀವಿ, ಸಾವಿರಾರು. ನಮ್ಮ ಭಾರತ ದೇಶದಲ್ಲಂತೂ 3 ಕೋಟಿ ದೇವರುಗಳು, ಮುಕ್ಕೋಟಿ ದೇವರುಗಳ ನಾಡಿದು. ಅಲ್ಲ, ನಮಗೆ ಸ್ವಲ್ಪನಾದ್ರು ಚಿಂತನೆ ಅನ್ನೋದಿದೆಯಾ? ನಮಗೆ ಸ್ವಲ್ಪನಾರು ಆಲೋಚನೆ ಮಾಡುವಂಥ ಶಕ್ತಿ ಇದೆಯಾ? ಈ ಜಗತ್ತಿನಲ್ಲಿ ಎಷ್ಟು ದೇಶಗಳಿದ್ದಾವೋ ಎಲ್ಲ ದೇಶದವರು ಒಂದೊಂದೇ ದೇವರುಗಳನ್ನ ಇಟ್ಕೊಂಡಿರುವಾಗ ಭಾರತ ದೇಶಕ್ಕೆ ಸ್ಪೆಷಲ್ಲಾಗಿ 3 ಕೋಟಿ ದೇವರುಗಳು ಎಲ್ಲಿಂದ ಬಂತು? ಇದಾವ ನಿಜವಾಗ್ಲೂ 3 ಕೋಟಿ ದೇವರುಗಳು ಇರ್ಲಿಕ್ಕೆ ಸಾಧ್ಯನಾ? ಆ ದೇವರುಗಳಿಗೆಲ್ಲ ಹಿನ್ನೆಲೆ ಏನು? ದೇವರು ಅಂದರೆ ಯಾರು, ದೇವತೆಗಳು ಅಂದರೆ ಯಾರು? ಇದು ಒಂದು ಆಧ್ಯಾತ್ಮಿಕ ಚಿಂತನೆ. ಪ್ರತಿಯೊಬ್ಬರೂ ಕೂಡ ಮಾನವ ಜನ್ಮಕ್ಕೆ ಬಂದ ಮೇಲೆ ವಿಶೇಷವಾಗಿ ತಿಳಿದುಕೊಳ್ಳಬೇಕಾದಂತಹ ಪರಮಸತ್ಯ, ಪರಮಜ್ಞಾನ ಇದು. ಅಲ್ಲಮ ಪ್ರಭುಗಳು ಹೇಳ್ತಾರೆ, ದೇವರನ್ನು ಅರಿಯದ ಜ್ಞಾನವೆಲ್ಲವೂ ಅಜ್ಞಾನ. ದೇವರನ್ನು ಅರಿಯದೇ ಇರುವ ಜ್ಞಾನವೆಲ್ಲ ಅಜ್ಞಾನ.
ದೇವರನ್ನು ಅರಿತ ಜ್ಞಾನ ಮಾತ್ರ ಜ್ಞಾನ ಅಂತಾರೆ. ನಿಜ, ನಾವು ಈ ಭೂಲೋಕಕ್ಕೆ ಬಂದಿದ್ದು, ಮನುಷ್ಯರ ಜನ್ಮದಲ್ಲಿ ಬಂದಿದ್ದು, ಮನುಷ್ಯ ಜನ್ಮದ ಪರಮ ಉದ್ದೇಶ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು, ದೇವರು ಯಾರು ಎಂಬುದನ್ನು ತಿಳ್ಕೊಳ್ಳೋದು. ಈ ದೇವರ ಬಗ್ಗೆ ಚಿಂತನೆ ಮಾಡುವಂಥದ್ದು, ದೇವರ ಬಗ್ಗೆ ತಿಳ್ಕೊಳ್ಳುವಂಥ ಬುದ್ಧಿವಂತಿಕೆ, ಜ್ಞಾನ, ಅರಿವು ಅದು ಯಾವ ಪ್ರಾಣಿಗಳಿಗೂ ದೇವರು ಕೊಟ್ಟಿಲ್ಲ. ಮನುಷ್ಯ ಪ್ರಾಣಿಗೆ ಮಾತ್ರ ದೇವರು ಆ ಒಂದು ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ನಾವು ಆ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ದೇವರನ್ನು ಈ ಮನುಷ್ಯ ಜನ್ಮದಲ್ಲಿ ಯಾರು ಅಂತ ಕಂಡುಕೊಂಡ್ರೆ ನಮ್ಮ ಜನ್ಮ ಸಾರ್ಥಕ, ನಮ್ಮ ಜನ್ಮ ಮುಕ್ತಿ ಪಡ್ಕೊಳ್ತು ಅಂತ. ಆದರೆ ನಾವು ಅಂತಹ ಹುಡುಕಾಟಕ್ಕೆ ಹೋಗೋದೇ ಇಲ್ಲ, ಅಂಥ ಹುಡುಕಾಟಕ್ಕೆ ಹೋಗೋದೇ ಇಲ್ಲ. ನಾವು ನಮ್ಮ ಮನೆಗೆ ಏನಾದರೂ ಒಂದು ವಸ್ತು ತೊಗೊಂಡು ಬರಬೇಕಾದ್ರೆ ನಾವು ಯಾವ ಕಂಪ್ನಿ ಚೆನ್ನಾಗಿರ್ತದೆ, ಯಾವ ಕಂಪ್ನಿ ಪ್ರಾಡಕ್ಟ್ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಕಂಪ್ನಿಗಳ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಯಾವಾಗಿದೆ ಅಂತ ನೋಡ್ತೀವಿ. ಈ ಕಂಪನಿ ಡ್ಯೂರಬಿಲಿಟಿ ಅಂದರೆ ಬಾಳಿಕೆ ಎಷ್ಟು ಬರ್ತದೆ, ಇಷ್ಟೆಲ್ಲ ನೋಡಿ ಒಂದು ವಸ್ತುವನ್ನು ತೊಗೊಂಡು ಬರ್ತೀವಿ. ಒಂದು ಭೂಮಿ ಖರೀದಿ ಮಾಡಬೇಕಾದ್ರೆ 4-5 ಜನದ ಹತ್ರ ಆದ್ರೂ ಅಡ್ವೊಕೇಟ್ಸ್ ಹತ್ರ ಹೋಗಿ ಈ ಡಾಕ್ಯುಮೆಂಟ್ಸ್ನ ಕೊಟ್ಟು ಇದು ಸ್ವಲ್ಪ ನೋಡ್ರಿ, ಲೀಗಲ್ ಒಪಿನಿಯನ್ ಕೊಡ್ರಿ ಅಂತ ಹೇಳ್ತೀವಿ. ಒಂದು ಪ್ರಾಪರ್ಟಿ ತೊಗೊಳ್ಬೇಕಾದ್ರೆ, ಒಂದು ಮನೆಯಿಂದ ಒಂದು ಮನೆಗೆ ಒಂದು ಹೆಣ್ಣನ್ನು ಕೊಡಬೇಕಾದ್ರೆ ಅಥವಾ ಒಂದು ಹೆಣ್ಣನ್ನು ತರಬೇಕಾದ್ರೆ, ಒಂದು ಸಂಬಂಧ ಬೆಳೆಸಬೇಕಾದ್ರೆ ಅಕ್ಕಪಕ್ಕ ಎಲ್ಲ ವಿಚಾರ ಮಾಡ್ತೀವಿ. ಅವ್ರ ಕುಟುಂಬ ಹೇಗೆ, ಅವ್ರ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನಾವು ವಿಚಾರ ಮಾಡ್ತೀವಿ. ಆದರೆ ಇದೇ ರೀತಿ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕು, ನಿಜವಾದ ದೇವರು ಯಾರು, ನನ್ನ ಭಕ್ತಿ ಯಾವ ದೇವರಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂತಹ ನಾವು ಹುಡುಕಾಟವನ್ನಾಗಲಿ ಅಥವಾ ಶೋಧನೆಯನ್ನಾಗಲಿ ಎನ್ಕ್ವೈರಿಯನ್ನಾಗಲಿ ನಾವು ಮಾಡಿದ್ದೀವ? ಇಲ್ಲ. ಎಲ್ಲದರಲ್ಲೂ ಕೂಡ ನಾವು ಎನ್ಕ್ವೈರಿ ಮಾಡ್ತೀವಿ. ಆದರೆ ದೇವರ ವಿಚಾರ ಬಂದಾಗ ಎನ್ಕ್ವೈರಿನೇ ಇಲ್ಲ, ಹೋಲ್ಸೇಲಾಗಿ ಒಪ್ಕೊಂಬಿಡೋದು, ಹೋಲ್ಸೇಲಾಗಿ ಒಪ್ಕೊಂಬಿಡೋದು. ಈ ಕಲ್ಲು ದೇವರು ನಮಸ್ಕಾರ ಮಾಡು, ಆಯಿತು ನಮಸ್ಕಾರ ಮಾಡ್ತೀನಿ. ಈ ಮಣ್ಣು ದೇವರು ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ತೀನಿ. ಈ ಮರ ಇದೆಯಲ್ಲ, ಈ ಮರ ಹರಳಿ ಮರ, ಇದರೊಳಗೆ ದೇವರಿದ್ದಾನೆ, ಇದಕ್ಕೆ ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ತೀವಿ.
ಆಲದ ಮರ, ಅದಕ್ಕೂ ನಮಸ್ಕಾರ ಮಾಡ್ತೀವಿ. ಬೇವಿನ ಮರ, ಅದಕ್ಕೂ ನಮಸ್ಕಾರ ಮಾಡ್ತೀವಿ. ಎಲ್ಲದಕ್ಕೂ ನಮಸ್ಕಾರ ಮಾಡ್ತೀವಿ. ಎಲ್ಲ ದೇವರು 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 ಅಂತ. ಒಂದು ನಿಮಿಷ ನಾವು ಪೂಜೆ ಮಾಡುವಂತಹ ದೇವರುಗಳೆಲ್ಲ ಇವರು ನಿಜವಾದ ದೇವರ ಅನ್ನುವಂತಹ ತಿಳುವಳಿಕೆ ನಮಗಿಲ್ಲದೆ ಬೇಕಾದಷ್ಟು ದೇವರುಗಳನ್ನು ಪೂಜೆ ಮಾಡಿ ನಿಜವಾದಂತಹ ದೇವರನ್ನು ಮರ್ತೇ ಬಿಟ್ಟಿದ್ದೀವಿ. ಹಾಗಾದರೆ ನಿಜವಾದ ದೇವರು ಯಾವುದು? ನಿಜವಾದ ದೇವರು ಯಾರು ಅಂತಂತಂದರೆ, ಯಾರು ಭೂಮಿಯ ಮೇಲೆ ಹುಟ್ಟೋದಿಲ್ವೋ, ಯಾರು ಭೂಮಿಯ ಮೇಲೆ ಸಾಯೋದಿಲ್ವೋ, ಯಾರಿಗೆ ಹುಟ್ಟು ಸಾವಿಲ್ಲವೋ ಅವನು ದೇವರು. ದೇವರಿಗೆ ಹುಟ್ಟು ಇಲ್ಲ, ದೇವರಿಗೆ ಸಾವು ಇಲ್ಲ, ಅವನು ಈ ಭೂಮಿಯ ಮೇಲೆ ಹುಟ್ಟೋದಿಲ್ಲ. ದೇವರಿಗೆ ತಂದೆ ತಾಯಿಗಳಿಲ್ಲ, ದೇವರಿಗೆ ತಂದೆ ತಾಯಿಗಳಿಲ್ಲ. ದೇವರು ಯಾರ ಮಗುವೂ ಅಲ್ಲ, ದೇವರು ಯಾರ ಮಗುವೂ ಅಲ್ಲ, ದೇವರಿಗೆ ಯಾವ ಮಗುವೂ ಇಲ್ಲ. ಅಂದರೆ ದೇವರು ಯಾರ ಹೊಟ್ಟೆಯಲ್ಲಿಯೂ ಕೂಡ ಮಕ್ಕಳಾಗಿ ಅಥವಾ ಮಗುವಾಗಿ ಹುಟ್ಟೋದಿಲ್ಲ. ದೇವ್ರಿಗೂ ಯಾವ ಮಗುವೂ ಇಲ್ಲ. ಅಂದರೆ ತಂದೆ ತಾಯಿಗಳೇ ಇಲ್ಲ ಅಂತ ಆಯಿತು. ದೇವರಿಗೆ ತಂದೆ ತಾಯಿಗಳಿಲ್ಲ, ಅವನು ಹುಟ್ಟಿಲ್ಲ, ಅವನು ಸಾವಿಲ್ಲ, ಅವನಿಗೆ ಬಂಧು ಇಲ್ಲ, ಅವನಿಗೆ ಬಳಗ ಇಲ್ಲ, ಯಾರಿಲ್ಲ. ಅವನು ಸೃಷ್ಟಿಕರ್ತ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತ, ಸ್ವರ್ಗ ಮರ್ತ್ಯ ಪಾತಾಳವನ್ನು ರಚಿಸಿದವನು, ಈ ಜಗತ್ತಲ್ಲಿ ಈ ಬ್ರಹ್ಮಾಂಡದಲ್ಲಿ ಕಾಣುವಂತಹ ಚರಾಚರ ವಸ್ತುಗಳನ್ನು ಸೃಷ್ಟಿಸಿದವನು ಅವನು ದೇವರು. ನಾವು ಪೂಜೆ ಮಾಡುವ ದೇವರುಗಳು ಈ ಭೂಮಿ ಆಕಾಶದಲ್ಲಿ ಒಂದು ಕಲ್ಲನ್ನು ಸೃಷ್ಟಿ ಮಾಡಿದ್ದರೆ, ಒಂದು ನೊಣವನ್ನು ಸೃಷ್ಟಿ ಮಾಡಿದರೆ ಅವರನ್ನು ನಾವು ದೇವರು ಅಂತ ಒಪ್ಕೊಳ್ಳೋಣ, ಅವರನ್ನು ದೇವರು ಅಂತ ಒಪ್ಕೊಳ್ಳೋಣ. ನಾವು ಪೂಜೆ ಮಾಡುವ ದೇವರುಗಳು ಈ ಸೃಷ್ಟಿಯಲ್ಲಿ ಏನನ್ನಾದರೂ ಸೃಷ್ಟಿಸಿದ್ದರೆ ನಾವು ದೇವರುಗಳು ಅಂತ ಒಪ್ಕೊಳ್ಳೋಣ. ಆದರೆ ನಮ್ಮ ಬುದ್ಧಿ ಎಲ್ಲಿಗೋಯ್ತು? ಕಲಿಯುಗದಲ್ಲಿ, ಈ ಕಲಿಯುಗದ ಕೊನೆಗಾಲದಲ್ಲಿ ಮನುಷ್ಯ ಸಂಪೂರ್ಣವಾಗಿ ದೇವರು ಯಾರು ಅನ್ನೋದನ್ನು ತಿಳ್ಕೊಳ್ಳದಲ್ಲೇ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ತಿಳ್ಕೊಂಡು ಪೂಜೆ ಮಾಡ್ತಾವನೆ. ಮನುಷ್ಯ ಮನುಷ್ಯನನ್ನೇ ಪೂಜೆ ಮಾಡ್ತಾ ಇದ್ದಾನೆ, ದೇವರನ್ನು ಸಂಪೂರ್ಣವಾಗಿ ಮರ್ತೇ ಬಿಟ್ಟಿದ್ದಾನೆ, ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾನೆ. ಇವನ ಅಜ್ಞಾನ, ಈ ಮನುಷ್ಯನ ಅಜ್ಞಾನ ಎಲ್ಲಿಯವರೆಗೆ ಬೆಳೆದಿದೆ ಅಂತಂದರೆ, ಇವನ ಮೂಢನಂಬಿಕೆ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ದೇವರನ್ನು ಮರೆತು ಮನುಷ್ಯ ಮನುಷ್ಯರನ್ನೇ ಗೊಂಬೆಗಳನ್ನಾಗಿ ಮಾಡಿ, ಪ್ರತಿಮೆಗಳನ್ನಾಗಿ ಮಾಡಿ, ಮೂರ್ತಿಗಳನ್ನಾಗಿ ಮಾಡಿ ಪೂಜೆ ಮಾಡ್ತಾ ಇದ್ದಾನೆ. ಹೀಗಾಗಿ ಬಹುದೇವ ಆರಾಧನೆ ಶುರುವಾಯಿತು ನಮ್ಮ ದೇಶದಲ್ಲಿ. ಈಗ ನಾವು ದೇವರು ಯಾರು, ದೇವತೆಗಳು ಯಾರು ಅನ್ನುವ ವ್ಯತ್ಯಾಸವನ್ನು ತಿಳ್ಕೊಳ್ಬೇಕು. ನೋಡಿ, ದೇವರು ಒಬ್ಬನೇ, ನಿರಾಕಾರ ಪರಮಾತ್ಮ ಶಿವ. ಅವನ ಹೆಸರು ನಿರಾಕಾರ ಪರಮಾತ್ಮ ಶಿವ. ಅವನನ್ನು ಜಗತ್ತಿನ ಬಹುದೊಡ್ಡ ಸಂಖ್ಯೆಯ ಧರ್ಮೀಯರು ಒಂದೊಂದೇ ಶಬ್ದದಲ್ಲಿ ಕರೀತಾರೆ. ಈ ಮುಸಲ್ಮಾನರು ಈ ಶಿವನನ್ನು, ಈ ನಿರಾಕಾರ ಶಿವನನ್ನು ಅಲ್ಲಾಹ್ ಅಂತ ಕರೀತಾರೆ. ಕ್ರಿಶ್ಚಿಯನರು ಯೆಹೋವ ಅಂತ ಕರೀತಾರೆ. ಇನ್ನು ಪಂಜಾಬಿಗಳು, ಇತರೆ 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 ಇತರರು ಅವರು ನಿರಾಕಾರ ತತ್ವವನ್ನು ಓಂಕಾರ ಅಂತ ಕರೀತಾರೆ. ಆದರೆ ದೇವರು ಎಲ್ಲರಿಗೂ ಒಂದೇ. ಜಗತ್ತಿನ 98%, 98% ಜನ, ಈ ಜಗತ್ತಿನ ಜನ ಒಬ್ಬನೇ ದೇವರಂತ ನಂಬ್ಕೊಂಡಿದ್ದಾನೆ. ಆದರೆ ನಾವು ಭಾರತೀಯರು ಮಾತ್ರ 3 ಕೋಟಿ ದೇವರುಗಳನ್ನ ನಾವು ನಂಬ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಒಂದು ಅಪಹಾಸ್ಯ. ಈ ಈ ಈ ಕೋಟಿ ಕೋಟಿ ಈ ದೇವರುಗಳು ಯಾರಪ್ಪ ಅಂದರೆ ಅವರು ದೇವರುಗಳಲ್ಲ, ಅವರೆಲ್ಲರೂ ದೇವತೆಗಳು. ದೇವತೆಗಳು ಯಾರು ಬೇಕಾದ್ರೂ ಆಗ್ಬೋದು. ಈಗ ನೀವು ಒಂದು ಪುಣ್ಯ ಕಾರ್ಯವನ್ನು ಮಾಡಿ, ಪುಣ್ಯ ಫಲವನ್ನು ಸಂಪಾದನೆ ಮಾಡಿ, ನೀವು ಸ್ವರ್ಗಕ್ಕೆ ಪ್ರಾಪ್ತವಾಗುವಂತಹ, ಅಂದರೆ ಸ್ವರ್ಗಕ್ಕೆ ಅರ್ಹತೆಯನ್ನು ಪಡೆಯುವಂತಹ ನೀವು ಗುಣಗಳನ್ನು ಸಂಪಾದನೆ ಮಾಡಿ, ನೀವು ದೇವರಿಗೆ, ಶಿವನಿಗೆ ಪ್ರೀತಿ ಪಾತ್ರರಾದರೆ ನಿಮಗೆ ಒಂದು ಪಟ್ಟ ಸಿಗುತ್ತೆ. ಅದು ದೇವತೆಯ ಪಟ್ಟ, ದೇವತಾ ಪಟ್ಟ ನಿನಗೆ ಸಿಗುತ್ತೆ. ಆದರೆ ದೇವರಲ್ಲ, ದೇವತೆಗಳು ಯಾವತ್ತೂ ದೇವರಲ್ಲ, ಅವರು ಪುಣ್ಯದ ಆತ್ಮಗಳು ಅಷ್ಟೇ. ಒಂದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿರುವಂತಹ ಪುಣ್ಯಾತ್ಮಗಳು ಅಷ್ಟೇ. ಅವರಿಗೆ ಒಂದು ಕ್ಯಾಟಗರೈಸ್ ಅಷ್ಟೇ. ಈ ಜನಗಳಿಗಿಂತ ಒಂದು ಸ್ವಲ್ಪ ಶ್ರೇಷ್ಠ. ಯಾಕೆ ಅಂತಂದರೆ ಜನಗಳಲ್ಲಿ ಸಾಕಷ್ಟು ಪಾಪಕರ್ಮಗಳು ತುಂಬಿಕೊಂಡಿದೆ, ಅಜ್ಞಾನ ತುಂಬಿಕೊಂಡಿದೆ, ಮೂಢನಂಬಿಕೆ ತುಂಬಿಕೊಂಡಿದೆ. ಈಗ ಇದೇ ಸಾಲದ ಮೂಢನಂಬಿಕೆ, ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ಪೂಜೆ ಮಾಡುವಂಥದ್ದು, ನಂಬ್ಕೊಂಡಿರ್ತಕ್ಕಂಥದ್ದು, ಇದಕ್ಕೂ ಅಂತ ಅಜ್ಞಾನ ಬೇಕಾ, ಇದಕ್ಕೂ ಅಂತ ಮೂಢನಂಬಿಕೆ ಬೇಕಾ? ಇಂಥ ಮೂಢನಂಬಿಕೆ ಅಜ್ಞಾನದಿಂದ ಕೂಡಿರ್ತಕ್ಕಂಥ ಈ ಮಾನವರಲ್ಲಿ ಯಾರು ನಿರಾಕಾರ ಪರಮಾತ್ಮ ಶಿವನನ್ನು ಅರಿತುಕೊಳ್ತಾರೋ ಅಂಥವರಿಗೆ ದೇವರು ಒಂದು ಮನುಷ್ಯನಿಗಂತ ಒಂದು ಶ್ರೇಷ್ಠವಾದಂಥ ಸ್ಥಾನಮಾನ ಕೊಡ್ತಾನೆ. ಅದು ದೇವತೆಗಳು. ದೇವತೆಗಳು ಅಂತ ಮಾಡಿ ಅವನು ಸ್ವರ್ಗದಿಂದ ಸ್ವಲ್ಪ ಕೆಳಗಡೆ.
ಬ್ರಹ್ಮಾಂಡದ ತುಟ್ಟ ತುದಿ ಸ್ವರ್ಗ, ಬ್ರಹ್ಮಾಂಡದ ತುಟ್ಟ ತುದಿಯ ಸ್ವರ್ಗದ ಇನ್ನ ಕೆಳಗಡೆ ಲೋಕ ಒಂದಿದೆ. ಅದಕ್ಕೆ ದೇವರು ದೇವತೆಗಳ ಲೋಕ ಅಂತ ಇಟ್ಟಿದ್ದಾನೆ. ದೇವತೆಗಳ ಲೋಕ ಅಂತಂದರೆ ಸ್ವಲ್ಪ ಪುಣ್ಯ ಮಾಡಿರ್ತಕ್ಕಂಥ ಆತ್ಮಗಳು ಅಲ್ಲಿ ರೆಸ್ಟ್ ಮಾಡ್ತಾ ಇರ್ತವೆ. ಆದರೆ ಅವರು ಯಾರೂ ಕೂಡ ದೇವರಲ್ಲ. ಅವರಿಗೆ ಯಾವುದೇ ವರ ಕೊಡುವ ಶಕ್ತಿ ಇಲ್ಲ. ಈ ಭೂಮಿಯ ಮೇಲೆ ಏನನ್ನು ಕೂಡ ಮಾಡುವಂತಹ ಶಕ್ತಿ ಅವಕ್ಕೆ ಇಲ್ಲ. ದೇವರು ಆ ದೇವತೆಗಳನ್ನು ಕಾಲಾನುಕ್ರಮದಲ್ಲಿ ಈ ಭೂಮಿಗೆ ಕಳಿಸ್ತಾನೆ. ಅವ್ರ ಕೈಯಿಂದ ಏನೋ ಒಂದು ನಿರ್ದಿಷ್ಟವಾದಂತಹ ಕೆಲಸಗಳನ್ನು ಮಾಡಿಸ್ತಾನೆ. ಅದು ಮುಗಿದ ನಂತರ ಮತ್ತೆ ಅವರನ್ನು ದೇವಲೋಕಕ್ಕೆ ಕರೆದುಕೊಳ್ತಾನೆ. ಆದರೆ ದೇವತೆಗಳು ಯಾರೂ ಕೂಡ ದೇವರಲ್ಲ. ದೇವರು ಒಬ್ಬನೇ, ಅವನು ನಿರಾಕಾರ ಶಿವ. ಆ ಶಿವನು ಈ ಭೂಮಿಯ ಮೇಲೆ ಅವತಾರ ಎತ್ತುವುದಿಲ್ಲ. ಅವನು ಯಾವ ಅವತಾರದಲ್ಲೂ ಅವನು ಬರುವುದಿಲ್ಲ. ಅವನು ಈ ಸೃಷ್ಟಿಯ ಒಡೆಯ, ಈ ಸೃಷ್ಟಿಯ ಸಮಷ್ಟಿಯ ಒಡೆಯ. ಅವನು ವಿಶ್ವ ಸಿಂಹಾಸನಾಧೀಶ್ವರ. ಅವನು ಈ ವಿಶ್ವವನ್ನೇ ತನ್ನ ಒಡಲಲ್ಲಿ ಗರ್ಭಿಸಿಕೊಂಡಿರ್ತಕ್ಕಂಥ ಆ ಒಂದು ಆಲ್ಮೈಟಿ ಗಾಡ್, ಸುಪ್ರೀಂ ಗಾಡ್. ಅವನಿಗೆ ಸರಿಸಮಾನವಾದ ದೇವರುಗಳು ಯಾರೂ ಇಲ್ಲ. ಅವನಿಗೆ ಯಾರನ್ನೂ ಕೂಡ ನಾವು ಸರಿಸಮಾನವಾಗಿ ಇತರೆ ದೇವರುಗಳನ್ನು ನಾವು ಹೋಲಿಕೆ ಮಾಡಿದರೆ ಅದು ಮಹಾಪಾಪವಾಗುತ್ತದೆ. ದೇವರನ್ನು ಮನುಷ್ಯರ ಮಟ್ಟಕ್ಕೆ ಇಳಿಸುವುದು ಪಾಪ, ಮನುಷ್ಯರನ್ನು ದೇವರ ಮಟ್ಟಕ್ಕೆ ಏರಿಸುವುದು ಕೂಡ ದೊಡ್ಡ ಅಪರಾಧ. ಆದ್ದರಿಂದ ದೇವತೆಗಳೇ ಬೇರೆ, ದೇವನೇ ಬೇರೆ. ದೇವ ಒಬ್ಬನೇ ಇರೋದು, ನಿರಾಕಾರ ಪರಮಾತ್ಮ ಶಿವ ಒಬ್ಬನೇ ಇರೋದು. ದೇವನೇ ಬೇರೆ, ದೇವತೆಗಳೇ ಬೇರೆ. ಆದ್ದರಿಂದ ನಾವು ಈ ಒಂದು ಗಂಭೀರವಾದಂತಹ ಈ ಭಿನ್ನ ಭೇದವನ್ನು ನಾವು ಅರಿಬೇಕು, ಈ ಮರ್ಮವನ್ನು ನಾವು ತಿಳ್ಕೊಳ್ಬೇಕು. ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ನಾವು ಪೂಜೆ ಮಾಡಬಾರ್ದು. ಯಾಕೆಂದರೆ ನಮಗಿರೋದೆಲ್ಲೋ ಅಲ್ಪ ಸ್ವಲ್ಪ ಭಕ್ತಿ, ಅದನ್ನು ಸಿಕ್ಕಿದ್ದಕ್ಕೆಲ್ಲ ಹಂಚಿ ಬರಿಗೈ ಮಾಡಿಕೊಂಡು ಮತ್ತೆ ನಾವಿಲ್ಲಿ ಜನ್ಮ ತಗೊಳ್ತೀವಿ. ಯಾಕೆ ಅಂತಂದರೆ ನಿಜವಾದಂತಹ ಸ್ವರ್ಗದಾತ, ನಿಜವಾದಂತಹ ನಮ್ಮ ತಂದೆ, ನಮ್ಮ ಆತ್ಮದ ತಂದೆ ಯಾರು ಅಂತ ತಿಳ್ಕೊಳ್ಳದಲ್ಲೇ ಇದ್ದರೆ ಆತ್ಮ ಈ ಶರೀರ ಬಿಟ್ಟಾಗ ಪರಮಾತ್ಮನಲ್ಲಿ ಸೇರೋದಿಲ್ಲ. ಹೀಗಾಗಿ ಆ ಆತ್ಮ ಮತ್ತೆ ಈ ಭೂಮಿಯ ಮೇಲೆ ಜನ್ಮ ತಗೊಳ್ಳುತ್ತೆ. ಆದ್ದರಿಂದ ನಾವು ದೇವತೆಗಳನ್ನು ಆರಾಧನೆ ಮಾಡಬಾರದು. ಈ ದೇವತೆಗಳನ್ನು ಸೃಷ್ಟಿ ಮಾಡಿದ, ಈ ಚರಾಚರಗಳನ್ನು ಸೃಷ್ಟಿ ಮಾಡಿದ, ಈ ಜಗತ್ತನ್ನು ಸೃಷ್ಟಿ ಮಾಡಿದ, ಈ ನರಲೋಕವನ್ನು ಸೃಷ್ಟಿ ಮಾಡಿದಂತಹ ಆ ನಿರಾಕಾರ ಪರಮಾತ್ಮ ಶಿವನನ್ನು ಪೂಜೆ ಮಾಡಬೇಕು, ಅವನನ್ನೇ ಧ್ಯಾನ ಮಾಡಬೇಕೇ ಹೊರತು ನಾವು ದೇವತೆಗಳನ್ನು ಪೂಜೆ ಮಾಡಬಾರ್ದು. ದೇವತೆಗಳೆಲ್ಲರೂ ಸಹ ಈ ಭೂಮಿಯ ಮೇಲೆ ಹುಟ್ಟಿ ಸತ್ತಿರತಕ್ಕಂಥವ್ರು. ಅವರಿಗೆಲ್ಲ ತಂದೆ ತಾಯಿಗಳಿದ್ದಾರೆ. ಅವರು ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿ ಸತ್ತಿರ್ತಕ್ಕಂಥವ್ರು. ಹುಟ್ಟು ಸಾವಿಗೆ ಒಳಗಾದಂಥವ್ರು ಯಾರೂ ಕೂಡ ದೇವರ ಆಗಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನಾವು ಸುಮಾರು ದೇವತೆಗಳನ್ನು ನಾವು ಪೂಜೆ ಮಾಡ್ತಾಯಿದ್ದೀವಿ ಇವತ್ತು. ಉದಾಹರಣೆಗೆ ಕೃಷ್ಣ, ಕೃಷ್ಣನಿಗೆ ತಂದೆ ತಾಯಿ ಇದ್ದಾರೆ. ಕೃಷ್ಣ ವಸುದೇವ ಮತ್ತು ದೇವಕಿಯ ಮಗ. ಕೃಷ್ಣನಿಗೆ ತಂದೆ ತಾಯಿಗಳಿದ್ದಾರೆ. ತಂದೆ ತಾಯಿಗಳಿದ್ದಾರೆ ಅಂತಂದಮೇಲೆ ಅವನು ಹುಟ್ಟಿರಲೇಬೇಕು. ಹುಟ್ಟಿದಾನೆ ಅಂದರೆ ಸತ್ತಿರಲೇಬೇಕು. ಹುಟ್ಟು ಸಾವುಗಳಿಗೆ ಒಳಗಾದಂಥವ್ರು ಯಾರು ದೇವರಲ್ಲ. ರಾಮನಿಗೆ ತಂದೆ ತಾಯಿ ಇದ್ದಾರೆ, ದಶರಥ ಮತ್ತು ಕೌಶಲ್ಯಾದೇವಿ. ಇಂದ್ರನಿಗೂ ಕೂಡ ತಂದೆ ತಾಯಿ ಇದ್ದಾರೆ. ಇಂದ್ರನ ತಂದೆ ಸೋಮಶಂಭು, ತಾಯಿ ಅಮೃತಾಮಯಿ ಅಂತ ಹೇಳಿಬಿಟ್ಟು. ಇನ್ನು ಬ್ರಹ್ಮನಿಗೆ ತಂದೆ ಸತ್ಯಋಷಿ, ತಾಯಿ ಜ್ಯೇಷ್ಠಾದೇವಿ. ಇನ್ನು ವರಾಹನನ್ನು ನಾವು ಪೂಜೆ ಮಾಡ್ತೀವಿ. ವರಾಹನು ಕೂಡ ನಾಭಿರಾಜನ ಮಗ, ತಾಯಿ ಮರುತಾದೇವಿ. ಇನ್ನು ನಾವು ನೋಡ್ತಕ್ಕಂಥ ಸೂರ್ಯ, ಚಂದ್ರ, ಆಕಾಶ, ಭೂಮಿ ಎಲ್ಲವೂ ಕೂಡ, ಗಿಡ ಮರ ಬೆಟ್ಟ ಎಲ್ಲವೂ ಕೂಡ, ಚರಾಚರಗಳೆಲ್ಲವೂ ಕೂಡ ಪರಮಾತ್ಮನ ಸೃಷ್ಟಿ. ಅವು ಒಂದು ದಿನ ಪ್ರಳಯಕ್ಕೆ ಒಳಗಾಗ್ತವೆ. ಅವೆಲ್ಲವೂ ಕೂಡ ಒಂದು ದಿನ ನಾಶ ಆಗ್ತವೆ, ಮುಗಿದೋಯ್ತು. ಇನ್ನು ಉಳ್ಕೊಂಡಿದ್ದು ಯಾರು? ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ. ಅವನು ಜ್ಯೋತಿ ಸ್ವರೂಪ, ಅವನು ಪರಿಪೂರ್ಣ. ಅವನನ್ನು ಮಾತ್ರ ನಾವು ಧ್ಯಾನ ಮಾಡಬೇಕು, ಅವನನ್ನು ಪೂಜೆ ಮಾಡಬೇಕು. ಅವನನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೊಂಡಾಗ ನಮಗೆ ಸದ್ಗತಿ ಆಗುತ್ತೆ. ಆದ್ದರಿಂದ ದೇವತೆಗಳ ಆರಾಧನೆಯನ್ನು ನಾವು ನಿಲ್ಲಿಸಿ ಏಕದೇವ ಆರಾಧನೆ, ನಿರಾಕಾರ ಶಿವನನ್ನು ನಾವು ಆರಾಧಿಸಬೇಕು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ.